ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So India versus England second test match. So ಈ ಸೆಕೆಂಡ್ ಟೆಸ್ಟ್ ಮ್ಯಾಚ್ ಇಂಡಿಯಾಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಎದಕ್ಕಾರ ಈ ಸೀರೀಸ್ ಉಳಿಸ್ಕೊಳ್ಳೋ ಲೆವೆಲ್ಗೆ ಏನು ಬೇಡ. ಸೊ ಬೌನ್ಸ್ ಬ್ಯಾಕ್ ಮಾಡ್ಬೇಕಾದ್ರೆ ಈ ಸೀರೀಸ್ನ ನಮ್ಮ team India second test match ಗೆಲ್ಲಲೇಬೇಕು. ಅದು ಹೆಂಗಂದ್ರೆ ವಿತೌಟ್ ಬೂಮ್ರಾ ಗೆಲ್ಲಬೇಕು. ಸೊ ಅದೊಂದು ದೊಡ್ಡ ಚಾಲೆಂಜ್ ನಮ್ಮ ಟೀಮ್ ಇಂಡಿಯಾಕ್ಕೆ ಸದ್ಯಕ್ಕೆ ಹೇಳ್ಬೇಕಾರೆ. ಬೂಮ್ರಾ ಅವ್ರು ಈ ಟೆಸ್ಟ್ ಮ್ಯಾಚ್, ಈ ಸೆಕೆಂಡ್ ಟೆಸ್ಟ್ ಮ್ಯಾಚ್ ಆಡೋದು ಡೌಟ್ ಐತಿ. ಆಲ್ಮೋಸ್ಟ್ ಎಲ್ಲ ರಿಪೋರ್ಟ್ ಬಂದಿರೋ ಪ್ರಕಾರ ಬೂಮ್ರಾ ಅವ್ರು ಆಡಂಗಿಲ್ಲ ಅಂತ ಬಂದೈತಿ. ಸೊ ಹಂಗೆ ಇನ್ನ ಟೀಮ್ನಾಗ ಎರಡು ಚೇಂಜ್ ಆಗ್ಯಾವ. ಆ ಎರಡು ಚೇಂಜ್ ಏನೈತಿ ಈ ವಿಡಿಯೋ ಫುಲ್ ತಗೊಂಡ್ ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. So India versus England test series ಒಳಗೆ ಫಸ್ಟ್ನೇ ಟೆಸ್ಟ್ ಸೀರೀಸು ನಮ್ಮ ಇಂಡಿಯಾ ಒಂಥರ ವಿಕಾರಾಗಿ ವಿಚಿತ್ರವಾಗಿ ಸೋತತ್ ಹೇಳ್ಬೇಕು. ಒಂದು 4 ಸೆಂಚುರಿ ಹೊಡೆದಾದ್ಮೇಲೆ ನಮ್ಮ ಇಂಡಿಯಾ ಸೋಲ್ತತ್ ನಮ್ಗೆ ನಂಬ್ಲಕ್ ಆಗಲಿಲ್ಲ. ಆದರೂ ಸೋತ್ವಿ, ಏನು ಮಾಡ್ಲಕ್ಕೆ ಬರಲ್ಲ. ಆದರೂ ಸೆಕೆಂಡ್ ಟೆಸ್ಟ್ ಮ್ಯಾಚಿಗೆ ನಾವು ಇದನ್ನೆಲ್ಲ ಅವು ಇವು ಬಾಲಿಂಗ್ ಇಂತ್ರ ಎರರ್ಸು, ಕ್ಯಾಚಿಂಗ್ ಎರರ್ಸು ಅದನ್ನೆಲ್ಲ ಕಲಿತು ಇವತ್ತಂತ ಪಾಠ ಕಲ್ತು ನಾವು ಬೌನ್ಸ್ ಬ್ಯಾಕ್ ಮಾಡಿವಿ ಅಂತ ನಮಗೆಲ್ಲ ಅನ್ಕೊಂತೀವಿ ನಾವು ಫ್ಯಾನ್ಸ್ ಎಲ್ಲ. ಟೀಮ್ ಏನು ಮಾಡ್ತೈತೆ ನೋಡ್ಬೇಕು ಸದ್ಯಕ್ಕೆ. ಆದರೂ ಇದೊಂದು ಟೆಸ್ಟ್ ಅಂದ್ರೆ ಬರೀ ವೆರಿ ಅಂದ್ರೆ ವೆರಿ ಡೇಂಜರ್ ಟೆಸ್ಟ್ ಅಂತ ಹೇಳ್ಬೇಕು ಇಂಡಿಯಾ ಟೀಮಿಗೆ ಅಂತೂ. ಎದಕ್ಕರ ಇದು ಹೆಂಗತ್ತಲ್ಲ, ಬಸ್ಟ್ ಆರ್ ಬರ್ನ್ ಅನ್ನೋ ಇರ್ತದೆ. ಅಂದ್ರೆ ಒಂದು ವೇಳೆ ನೀವು ಈ ಟೆಸ್ಟ್ನಾಗ ಒಂದು ಪೂರಾ ಬೂಮ್ರಾ ಹೆವಿ ಲೆವೆಲ್ಗಾರ ಗೆಲ್ಬೇಕು, ಅದಕ್ಕೆ ಕೀಳಾಗಾರ ಸೋಲ್ಬೇಕು ಅಂತ ಟೆಸ್ಟ್ ಮ್ಯಾಚ್ ಆಕತಿ. It's bust or burn test ಅಂತ ಹೇಳ್ಬೇಕು ಇಂಡಿಯಾ ಟೀಮಿಗೆ ಇದು. ಎದಕ್ಕಾರ ಈ ಟೆಸ್ಟ್ ಮ್ಯಾಚ್ನಾಗ ಬೂಮ್ರಾ ಅವ್ರು ಆಡೋದು ಭಾಳ ಡೌಟ್ ಐತಿ. ಸೊ ಬೂಮ್ರಾ ವಿತೌಟ್ ಬೂಮ್ರಾ ನಮ್ಮ ಇಂಡಿಯಾ ಟೀಮ್ ಹೆಂಗಿರ್ತೈತೆ ನೀವು ಹೆಚ್ಚಾನ್ಸ್ ನೋಡಿಲ್ಲ. ಸೊ ಮೊನ್ನೆ ಈಗ BGT ಒಂದ್ಸಲ ನೋಡಿವಿ. ಸೊ ಈ ಟೆಸ್ಟ್ ಮ್ಯಾಚ್ ನೋಡ್ದಾಕತಿ. ಸೊ ಅದ ಒಂಥರ ರೇರ್ಲಿ ಅಂಜಿಕ್ ಬರ್ಲಾರ ನನಗೆ ಬೂಮ್ರಾ ಇರ್ಲಾರ ನಮ್ಮ ಟೀಮ್ ಇಂಡಿಯಾ ಬಾಲಿಂಗ್ ಹೆಂಗಿರ್ತೈತೆ ನಂಗೆ ಅರ್ಥ ಬಂತು. ಸೊ ನೋಡ್ಬೇಕು. ಅದಾರ ಕರೆ ಟೀಮ್ನಾಗ ಚಲೋ ಬೌಲರ್ಸ್ ಹೋದಾರ ಕರೆ ಚಲೋ ತಿಂಗ ಡೆಲಿವರ್ ಮಾಡಿಲ್ಲ ಅಷ್ಟೇ, ಮಾಡ್ಬೇಕಷ್ಟೇ ಅವ್ರದ್ದು. ಏನ ಈ ಟೆಸ್ಟ್ ಮ್ಯಾಚ್ ಎಲ್ಲಿ ಆದತ್ತೆ ಅಂದ್ರೆ ಈ ಟೆಸ್ಟ್ ಮ್ಯಾಚ್ ನಡೀತಿರೋದು ಇಂಗ್ಲೆಂಡ್ನ ಬ್ರೀಮಿಂಗ್ ಹ್ಯಾಮ್ ಎಡ್ಜ್ ಬಾಸ್ಟನ್ ಸ್ಟೇಡಿಯಮ್ದಾಗ ನಡೀಲತ್ತೈತಿ ಈ ಮ್ಯಾಚ. ಸೊ ಈ ಪಿಚ್ ಏನೈತಿ, ಗ್ರೀನ್ ಪಿಚ್ ಐತಿ ಇಲ್ಲಿ. ಸೊ ಇದು ಪೇಸರ್ಸ್ಗಳಿಗೆ ಮತ್ತು ಸ್ಪಿನ್ನರ್ಸ್ಗಳಿಗೆ ನಾಲ್ಕನೇ ದಿವಸ ಅಂದ್ರೆ ಹೆಲ್ಪ್ ಸಿಗ್ತೈತಿ ಇಲ್ಲಿ. ಅದಕ್ಕೆ ನಮ್ಮ ಟೀಮ್ನಾಗ ಮೋಸ್ಟ್ಲಿ ಇಬ್ಬರು ಸ್ಪಿನ್ನರ್ಸ್ ಆಡೋ ಸಾಧ್ಯತೆ ಐತಿ. ಅದು ಯಾರಂದ್ರೆ ಒಂದು ಜಡೇಜಾ, ಇನ್ನೊಂದು ವಾಷಿಂಗ್ಟನ್ ಸುಂದರ್, ಇವ್ರು ಆಡೋ ಸಾಧ್ಯತೆ ಐತಿ. ಎದಕ್ಕಾರ ಇವರು ಎಡಗೈ ಸ್ಪಿನ್ನರ್, ಇವರು ಆಫ್ ಇದು ಬಲಗೈ ಸ್ಪಿನ್ನರ್, ಆಫ್ ಸ್ಪಿನ್ನರ್, ಇಬ್ರು ಆಫ್ ಸ್ಪಿನ್ನರ್, ಎಡಗೈ ಆಫ್ ಸ್ಪಿನ್ನರ್, ಬಲಗೈ ಆಫ್ ಸ್ಪಿನ್ನರ್. ಸೊ ಗುಡ್ ಅಂದ್ರೆ ನಾಲ್ಕನೇ ದಿನ ಗುಡ್ ಆಕೈತಿ ಅದು. ಎದಕ್ಕಾರ ಅದಾತು. ಮತ್ತು ನೆಕ್ಸ್ಟ್ ಪೇಸ್ ಡಿಪಾರ್ಟ್ಮೆಂಟ್ ಒಳಗೆ ಸಿರಾಜ್ ಅವರು ಮತ್ತು ಪ್ರಸಿದ್ಧ ಕೃಷ್ಣ ಅವ್ರು ಇರೋ ಸಾಧ್ಯತೆ ಭಾಳ ಐತಿ. ಇವ್ರಿಬ್ರ ಸಾಕು ಈ ಇಂಗ್ಲೆಂಡ್ ಪಿಚ್ನಾಗ. ಎದಕ್ಕಾರ ಬ್ರೀಮಿಂಗ್ಹ್ಯಾಮ್ ಅಷ್ಟು ಹೆವಿ ಅಂದ್ರೆ ಹೆವಿ ಪೇಸಿಗೆ ಇದು ಆಗಲ್ಲ, ಇದು ಸ್ವಲ್ಪ ಸ್ಪಿನ್ನಿಗೆ ಅರ್ಧ ಪೇಸಿಗೆ ಹಿಂಗೆ ಎರಡಕ್ಕೆ ಹೆಲ್ಪ್ ಐತಿ. ಸೊ ಇಂಥ ಗುಡ್ ವಿಕೆಟ್ ಅಂತ ಹೇಳ್ಬೇಕು. ಇಲ್ಲಿ ಅಂದ್ರೆ ನಮ್ಮ ಇಂಡಿಯಾ ಟೀಮ್ ಏನ್ರ ಇವು ಈ ಟೆಸ್ಟ್ ಮ್ಯಾಚ್ ಗೆಲ್ತಪ್ಪ ಅಂದ್ರೆ ಗೆಲ್ತಂದ್ರ ಎಷ್ಟೋ ವರ್ಷದ ಹಿಸ್ಟ್ರಿನ ಕ್ರಿಯೇಟ್ ಆಕೈತಿ. ಎದಕ್ಕಾರ ಇದುವರೆಗೂ ಒಂದು ಟೆಸ್ಟ್ ಮ್ಯಾಚ್ ನಮ್ಮ ಇಂಡಿಯಾ ಟೀಮ ಬ್ರೀಮಿಂಗ್ ಹ್ಯಾಮ್ ಸ್ಟೇಡಿಯಮ್ದಾಗ ಗೆದ್ದೇ ಇಲ್ಲ. ಸೊ ಅದ್ ಗೆಲ್ತಾರ ಗಿಲ್ ಅವ್ರ ಕ್ಯಾಪ್ಟನ್ಸಿ ಅವಾಗಿಂತ್ರ ಗುಡ್ ಆಗಿ ಸ್ಟಾರ್ಟ್ ಆಕೈತೆ ಅಂತ ಹೇಳ್ಬೇಕು. ಸೊ ನೋಡಿ ಏನು ಮಾಡ್ತೈತಿ ಟೆಸ್ಟ್ನಾಗ ಐತಿ.
ಆದ್ರೆ ಇವರು ಎರರ್ಸ್ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮೇನ್ಲಿ ಎರರ್ಸ್ ಅಂದ್ರೆ ಇವ್ರದ್ದು ಬ್ಯಾಟಿಂಗ್ ಒಳಗೆ ಮೊನ್ನೆ ಎಲ್ಲ ಭಾರಿ ಆಡೋರು. ಸೊ ಓಕೆ ಎಲ್ಲ ಏನು ಮಾಡತ್ತಾರ ಅಂದ್ರೆ ನಂದು 100 ಆತು ಹೆಂಗೆ ಗಲಿ ಕ್ರಿಕೆಟ್ ಆಡೋನಾಗ ಟೈಮ್ ಆತು ನಂದು ಹೋಗಿ ಅಂತಾರಲ್ಲ, ಹಂಗೆ ನಾನು 100 ಆಗೋಣ ಔಟ್ ಕೊಡ್ತೀನಿ, ಅದು ಅಂದ್ರೆ ಹೊಡ್ಲಾಕ ಹೋಗಿ ಔಟ್ ಹಾಕೀನಿ, ನಂದು 50 ರನ್ ಅದು ಸ್ಟಂಪ್ ಹಾಕಿನಿ ಅಂದ್ರೆ ಅನು ಆಟ ಬೇಡ. ಎಷ್ಟು ನಮ್ಮ KL Rahul ಅವ್ರು ಹೆಂಗೆ ತಾಳ್ಮೆ ಅಂತ ಇದು innings by innings, session by session ಹಂಗೆ ಆಡ್ತಾರ, ಹಂಗೆ ಲಾಂಗ್ ಇನ್ನಿಂಗ್ಸ್ ಆಡ್ರೆ ಅವ್ರಿಗೆ ದಿನ ಒಂದು ಸ್ವಲ್ಪ ಡ್ರಾ ಮಾಡ್ಕೋಬೋದು ಅಥವಾ ವಿನ್ ಆಗೋ ಚಾನ್ಸ್ ಹೆಚ್ಚಿರ್ತೈತಿ. ಸೊ ನಮ್ಮ ಇಂಡಿಯಾ ಮೊನ್ನೆ ಹಾದಿ ತಪ್ಪಿದ್ದ ಅಲ್ಲಿ 1.5 ದಿನ ಕೊಟ್ರು ನಾ ಇಂಗ್ಲೆಂಡ್ದವ್ರಿಗೆ ಚೇಂಜ್ ಮಾಡ್ಲಾಕ, ಆರಾಮ್ ಚೇಂಜ್ ಮಾಡ್ರು. ಅದಕ್ಕೆ ಮೇನ್ಲಿ ನಮ್ಮ ಇಂಡಿಯಾ ಟೀಮ್ ಅವರು ಬ್ಯಾಟ್ಸ್ಮನ್ಗಳು ಚಂದಿಗೆ ಬ್ಯಾಟಿಂಗ್ ಲಾಸ್ಟ್ನೇ ತನಕ ಆಡ್ಬೇಕು ಅಷ್ಟೇ, ಪುಷ್ ಮಾಡ್ಕೊತ ಹೋಗ್ಬೇಕು, ಮೆಸ್ಟೋನಾಗ ನೋಡ್ಬಾರ್ದು, ಅವ್ರ ಟೀಮ್ಗೆ ಆಡ್ಬೇಕಷ್ಟೇ. ಮತ್ತು ಇನ್ನು ಸೆಕೆಂಡ್ ಎರರ್ ಎಲ್ಲಿ ಮಾಡ್ತದಂದ್ರೆ ಕ್ಯಾಚಿಂಗ್ ಒಳಗೆ. ಕ್ಯಾಚಿಂಗ್ ಒಳಗೆ ಮಾತ್ರ ಈ ಸಲ ನನಗೆ ಗೊತ್ತೈತಿ ಕ್ಯಾಚಿಂಗ್ ಈ ಸಲ ಎರರ್ ಆಗಲ್ಲ. ಎದಕ್ಕಾರ ಇಲ್ಲಿ ಫೀಲ್ಡಿಂಗ್ ಕೋಚ್ ಅಂತೂ ಪೂರಾ ಸಜ್ಜಾಗಿ ಪಕ್ಕ 4 ದಿವಸದಿಂದ ಪ್ರಾಕ್ಟೀಸ್ ಮಾಡಿಸ್ಲತ್ತಾರ ಬ್ರೀಮಿಂಗ್ ಸ್ಟೇಡಿಯಮ್ದಾಗ, ಒಟ್ಟ ಬಿಡ್ಲಾರ್ದಂಗೆ ಮಾಡ್ಲತ್ತಾರ, ಪ್ರಾಕ್ಟೀಸ್ ಚಲೋತಂಗೆ ಮಾಡ್ಲತ್ತಾರ. ಓಕೆ, ಮತ್ತು ಇನ್ನೊಂದು ಏನ ಜೈಸ್ವಾಲ್ ಅವ್ರು ಸ್ಲಿಪ್ ನಿಲ್ಸಲಾತಿಲ್ಲ ಈ ಸಲ ನನ್ನ ಪ್ರಕಾರ. ಇವ್ರು ಪ್ರಾಕ್ಟೀಸ್ ಒಳಗೆ ಎಲ್ಲಿ ಸ್ಲಿಪ್ನಾಗ ಕಾಣಿಸಿಲ್ಲ. ಸೊ ಅದಕ್ಕೆ ನಿಲ್ಸಂಗಿಲ್ಲ ಅಂತ ಅನ್ಕೊಂಡಿನಿ, ನಿಲ್ಸಂಗಿಲ್ಲ ಇವ್ರ. ಏನೇನು ಚೇಂಜಸ್ ಅಂತ ಹೇಳೋದಿಲ್ಲ. ಏನು ಚೇಂಜ್ ಈ ಟೆಸ್ಟ್ನಾಗ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ವಾಷಿಂಗ್ಟನ್ ಸುಂದರ್ ಟೀಮ್ ಒಳಗೆ ಬರೋರ್ದಾತ. ಸೊ ಇದು ಚೇಂಜು. ಮತ್ತು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಹೆಂಗಿರ್ತಂದ್ರೆ ಓಪ್ನಿಂಗ್ ಒಳಗೆ KL Rahul ಮತ್ತು SS Jaiswal same ಇರ್ತಾರೆ. 3ನೇ ನಂಬರ್ ಸಾಯಿ ಸುದರ್ಶನು, 4ನೇ ನಂಬರ್ ಶುಭ್ಮನ್ ಗಿಲ್, 5ನೇ ನಂಬರ್ ಏನೈತಿ ಕರುಣ್ ನಾಯರ, 6ನೇ ನಂಬರ್ ಇದು 5ನೇ ಪಂತ, 6ನೇ ನಂಬರ್ ಕರುಣ್ ನಾಯರ, 7ನೇ ನಂಬರು ಜಡೇಜಾ, 8ನೇ ನಂಬರ್ ನಿತೀಶ್ ಕುಮಾರ್ ರೆಡ್ಡಿ, 9ನೇ ನಂಬರು ವಾಷಿಂಗ್ಟನ್ ಸುಂದರ, 10ನೇ ನಂಬರ್ ನಮ್ಮ ಸಿರಾಜ್ ಅಣ್ಣವರು, 11 ನಂಬರ್ ಪ್ರಸಿದ್ಧ ಕೃಷ್ಣ. ಸೊ ಇದು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ನನ್ನ ಪ್ರಕಾರ. ಹೋಪ್ಲಿ ಇದೇ ಇರತ್ತೆ ಅಂತ ನಾನು ಅನ್ಕೋತೀನಿ. ಸೊ ನೋಡಿ ಏನಾಕತ್ತೆ ಗೊತ್ತಿಲ್ಲ. ಸೊ ಹೆಂಗಾರ ನಮ್ಮ ನಾಡಿ ನಮ್ಮ ಟೀಮ್ ಈ ಟೆಸ್ಟ್ ಮ್ಯಾಚ್ ಗೆಲ್ಲಿ ಅಂತ ನಾ ಹಾರೈಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.